ನವರಾತ್ರಿಯ ಮೂರನೇ ದಿನ ಮಹಿಷಾಸುರಮರ್ಧಿನಿ ಸ್ವರೂಪವಾದ ಆರಾಧನೆ. ಈ ಸ್ವರೂಪದಲ್ಲಿ ಅಮ್ಮನವರ ಆರಾಧನೆ ಮಾಡೋದ್ರಿಂದ ಸಕಲ ಶತ್ರುಬಾಧೆ ನಿವಾರಣೆ ಆಗುತ್ತೆ, ದುಷ್ಟ ಜನರ ಸಹವಾಸ ತಪ್ಪುತ್ತೆ ಹಾಗೂ ಕೆಟ್ಟ ಚಿಂತನೆಗಳಿಂದ ಹೊರಬರ್ಬೋದು. ಸಕಲ ದೇವತೆಗಳ ಹಾಗೂ ತ್ರಿಮೂರ್ತಿಗಳ ಶಕ್ತಿಗಳ ಸಮೀಕರಣದಿಂದ ಅವತಾರಗೊಂಡ ದುರ್ಗಾದೇವಿಯನ್ನು ಕಂಡು ದೇವತೆಗಳೆಲ್ಲ ಹರ್ಷೋದ್ಗಾರದಿಂದ ಜಯಘೋಷ ಕೂಗಿದರು. ಮೂರು ಲೋಕಗಳು ಕಂಪಿಸಿದವು. ದೇವತೆಗಳ ಸೈನ್ಯವೆಲ್ಲ ಜಗನ್ಮಾತೆಯ ಹಿಂದೆ ಸೇರಿಕೊಂಡರು. ಈ ಎಲ್ಲ ಗರ್ಜನೆಯನ್ನು ಕೇಳಿದ ಮಹಿಷಾಸುರ ತನ್ನ ರಾಕ್ಷಸರ ಸೈನ್ಯದೊಂದಿಗೆ ಅತ್ತ ಓಡುತ್ತಾನೆ. ಅಲ್ಲಿ ತನ್ನ ದಿವ್ಯತೆಯಿಂದ ಮೂರು ಲೋಕಗಳನ್ನು ವ್ಯಾಪಿಸಿ ನಿಂತ ದುರ್ಗಾದೇವಿಯನ್ನು ಕಂಡು ಚಕಿತಗೊಳ್ಳುತ್ತಾನೆ. ಅಲ್ಲಿಂದ ದೇವಿ ಹಾಗೂ ಅಸುರರ ನಡುವಿನ ಕದನ ಪ್ರಾರಂಭವಾಗುತ್ತದೆ. ಮೊದಲು ದೇವಿಯ ಮೇಲೆ ಯುದ್ಧಕ್ಕೆ ಚಕ್ಷುರ ಹಾಗೂ ಚಾಮರ ಎಂಬ ಇಬ್ಬರು ಮಹಿಷಾಸುರನ ಸೇನಾನಿಗಳು ಎರಗುತ್ತಾರೆ. ಅವರ ಜೊತೆಯಲ್ಲಿ ಎಂಟು ಸಾವಿರ ರಥಗಳೊಂದಿಗೆ ಉದಗ್ರನು, ಕೋಟಿಗೂ ಅಧಿಕ ಸಂಖ್ಯೆಯ ಎಂದಿಗೆ ಮಹಾಹನು, ಸಾವಿರಾರು ರಾಕ್ಷಸ ಸೈನಿಕ ಮುಖಂಡರು ದೇವಿಯೊಂದಿಗೆ ಯುದ್ಧ ಮಾಡುತ್ತಾರೆ. ಆದರೆ ದುರ್ಗಾದೇವಿಯು ಈ ಎಲ್ಲರನ್ನೂ ಯಾವುದೇ ಕಷ್ಟವಿಲ್ಲದೆ ಸಂಹರಿಸಿ ಮುನ್ನುಗ್ಗುತ್ತಾಳೆ. ತನ್ನ ಕಡೆಯವರು ದೇವಿಯಿಂದ ಹತರಾಗುತ್ತಿರುವುದನ್ನು ಕಂಡು ಚಕ್ಷುರ ದೇವಿಯ ಮೇಲೆ ಬಾಣಗಳ ಮಳೆಯನ್ನೇ ಸುರಿಸುತ್ತಾನೆ. ಆದರೆ ದೇವಿ ಎಲ್ಲ ಬಾಣಗಳನ್ನು ತುಂಡರಿಸಿ ಚಕ್ಷುರನನ್ನು ಸಂಹರಿಸುತ್ತಾಳೆ. ಅದನ್ನು ಕಂಡ ಚಾಮರ ಆನೆ ಏರಿ ದೇವಿಯೊಂದಿಗೆ ಯುದ್ಧಕ್ಕೆ ಬರುತ್ತಾನೆ. ಆದರೆ ದೇವಿಯ ವಾಹನವಾದ ಸಿಂಹನಿಂದ ಹತನಾಗುತ್ತಾನೆ. ಹೀಗೆ ದೇವಿಯೊಂದಿಗೆ ಯುದ್ಧಕ್ಕೆ ನಿಂತ ಇತರೆ ರಕ್ಕಸರಾದ ಉದ್ದಟ, ಉದ್ಗ್ರಹ, ಬಾಸಾಲ, ತಾಮರ, ಅಂಧಕ, ಉಗ್ರಾಸ್ಯ, ಉಗ್ರವೀರ್ಯ, ಮಹಾಹನು ಇತ್ಯಾದಿ ಎಲ್ಲರೂ ದೇವಿಯಿಂದ ಹತರಾಗುತ್ತಾರೆ. ಹೀಗೆ ತನ್ನೆಲ್ಲ ಸೈನ್ಯ ನಾಶವಾಗುತ್ತಿರುವುದನ್ನು ಕಂಡ ಮಹಿಷಾಸುರ ತನ್ನ ಮೂಲ ಸ್ವರೂಪವಾದ ಕೋಣನ ವೇಷದಲ್ಲಿ ಯುದ್ಧಕ್ಕೆ ಬರುತ್ತಾನೆ. ದೇವಿಯ ವಾಹನವಾದ ಸಿಂಹದ ಮೇಲೆ ಮೊದಲು ಎರಗುತ್ತಾನೆ. ಇದನ್ನು ಕಂಡ ದೇವಿ ಬಹಳ ಕೋಪಗೊಂಡು ದುರ್ಗಾದೇವಿಯು ಮಹಿಷಾಸುರನನ್ನು ತುಳಿದು ಕೆಳಗೆ ಬೀಳಿಸಿ ಅವನ ಕುತ್ತಿಗೆಯ ಮೇಲೆ ಕಾಲಿಟ್ಟು ತ್ರಿಶೂಲದಿಂದ ಮಹಿಷಾಸುರನನ್ನು ಸಂಹರಿಸುತ್ತಾಳೆ. ಹೀಗೆ ತಾಯಿ ದುರ್ಗಾದೇವಿ ಮಹಿಷಮರ್ದಿನಿ ಅವತಾರದಲ್ಲಿ ಲೋಕ ಕಲ್ಯಾಣ ಆಗುತ್ತೆ. ನಾವು ದೇವಿಯನ್ನು ನವರಾತ್ರಿಯ ಮೂರನೇ ದಿವಸ ಮಹಿಷಾಮರ್ದಿನಿ ಸ್ವರೂಪದಲ್ಲಿ ಆರಾಧಿಸಬೇಕು. ಇಲ್ಲಿಗೆ ನವರಾತ್ರಿಯ ಮೂರನೇ ದಿನ ಮಹಿಷಾಸುರಮರ್ದಿನಿ ಸ್ವರೂಪವಾದ ಆರಾಧನೆಯ ಕಥೆ ಸಂಪೂರ್ಣವಾಯಿತು.